ನಮ್ಮ ಕತ್ತಿಗೆ ಬಿದ್ದ ನಡ ನೋವಾಗೈತಿ, ರಾಗಿ ಮುದ್ದೆ ತಿನ್ಬೇಕಾಗೈತಂತ ಮಾಡಿ ವಿಷ ಹಾಕಿ ಕೊಂದು ಬಿಡ್ಲಿಲ್ಲ. ಬೇಡ ಬೇಡ, ಈಗಾರ ಬಂದೇನು ಮನೆ ಒಳಗೆ ಎಂಟ್ರಿ ಕೊಡಾಕತ್ತೇನಿ, ಆಮೇಲೆ ನಾನು ಆಟ ಶುರು ಮಾಡ್ತೇನೆ. ನಾ ಸುಮ್ಮನೆ ಬಿಡು ಮಗಳಲ್ಲ, ಈಕಿ ಬುದ್ಧಿ ಕಲಿಸಿ ಕಲಿಸ್ತೇನೆ. ಹಾ, ಈಕಿ ನನಗೆ ಬರಗುಡ್ದ ನೀರು ಕಾಶಿ ಏನು ಮಸಾಜ್ ಮಾಡು, ಅದು ಮಾಡು, ಇದು ಮಾಡು, ಮಾಡ್ತೇನೆ ಮಾಡ್ತೇನೆ ನೋಡುವಂತೆ ಮುದುಕಿ ಹೆಂಗೆ ಮಾಡ್ತೇನಂತ ನಿನಗೆ ಅನುಭವಿಸುವಂತೆ. ನೀನು ನಿನ್ನ ಮಗ ನನ್ನವನಾಗಬೇಕು ಆಗಿದೆ. ನಮ್ಮವ್ವ ಎಲ್ಲ ಆಟ ಆಡ್ತೇನಂದ, ಆಡ್ಲಿ ಆಡ್ಲಿ, ಅಲ್ಲಿವರೆಗೂ ನಾನು ಬಾಯಿ ಮುಚ್ಕೊಂಡು ತಪ್ಪು ಇರ್ಬೇಕಲ್ಲ, ರಾಗಿ ಮುದ್ದೆ ಮಾಡ್ಬೇಕಲ್ಲ, ಫೋನ್ ನೋಡ್ಕೊಂಡು ಮಾಡ್ಬೇಕೀಗ. ನಂಗಂತೂ ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ. ಇವಳಿಗೆ ಅದರಲ್ಲಿ ಜಿಟ್ಟು ಪುಡಿ ಹಾಕಿ ಕಲಿಸ್ಕೊಟ್ಟು ಬಿಡಬೇಕು, ತಿಂದು ಅಲ್ಲಿ ನೆಗದು ಬಿದ್ದು ನೆಲ್ಲಿಕಾಯಿ ಹಾಕ ಮತ್ತೆ ನನ್ನ ಜೀಲಕ್ಕೆ ಹಾಕ್ತಾರಲ್ಲ, ಅದಕ್ಕೆ ಸುಮ್ಮನಾಗೋದು. ಹ್ಞೂ ಬೇಡ, ಈಗ ಮಾಡ್ತೇನೆ. ಅಯ್ಯೋ, ಈ ಕಟ್ಗಿ ಈ ಉರಿ ನನ್ನ ಗ್ಲಾಮರೇ ಹಾಳಾಗತ್ತಪ್ಪ. ಮಸಿ ಮಣ್ಣು ಎಲ್ಲ ನನ್ನ ಮಕ್ಕಳಿಗೆ ಬಡ್ಕೋಬೇಕಾಗತ್ತೆ. ಒಂದು ಗ್ಯಾಸ್ ಅದಕ್ಕಿಲ್ಲ ಈ ಮನೇಲಿ. ಥೂ, ಎಂಥ ಜನನಪ್ಪ, ಒಂದು ಗ್ಯಾಸು ತಂದಿಲ್ಲ. ಹೆಂಗಾದ್ರೂ ಇರಲಿ, ಹೆಂಗಾದ್ರೂ ಅಡುಗೆ ಮಾಡಲಿ ಇಲ್ಲಿ. ನನಗಂತೂ ಒಟ್ಟು ನನಗೆ ಅನ್ಕನ್ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದೆ. ಏನು ಮಾಡಲಿ ನಾನು? ಹಾಯ್, ನಮ್ಮ ಜಾನ್ವಿ ನೋಡ್ತಾ ಇದ್ರೆ ಹೆಂಗೆ ಅನ್ಸಕತ್ತೈತಿ ನಿಮ್ಗೆ? ಜಾನ್ವಿ ಕತೆ ನೋಡಿ ಅಯ್ಯಪ್ಪ ಎಷ್ಟು ಕೆಟ್ಟವಕ್ಕೆ ಅದಾಳ ಅಂತ ಅನಿಸ್ತೈತಲ್ಲ. ಜೀವನದಾಗ ಒಬ್ರು ಕೆಟ್ಟವ್ರು ಇದ್ದೇ ಇರ್ತಾರೆ. ನಿಮ್ಗೆ ನಾ ಏನು ಹೇಳಕ್ಕೆ ಇಲ್ಲಿ ಬನ್ನಿ ಅಂದ್ರೆ ಹೊಸ ಹೊಸ ಸೀರೆ ಕಲೆಕ್ಷನ್ ಬಂದಾವ. ಮತ್ತು ನಿಮ್ಗೆ ಯಾರಿಗೆಲ್ಲ ಸೀರೆ ಬೇಕಂತಿರಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಬರಕ್ಕೆ ಆರ್ಡ್ರ್ ಮಾಡೀನಿ, ಖರೆ ಅವು ಸಂಕ್ರಾಂತಿ ಹಬ್ಬಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬಂದು ನಮ್ಮ ಮನೆಗೆ ರೀಚ್ ಆಗಿದಾವೆ. ನಿಮ್ಗೆ ಎಲ್ಲ ಒಂದಿನ ವೀಡಿಯೋ ಮಾಡಿ ಹಾಕ್ತೀನಿ. ರೀಸನೇಬಲ್ ಪ್ರೈಸ್ ಒಳಗೆ ಅದಾವ. ನಿಮ್ಗೆ ಯಾರಿಗೆಲ್ಲ ಬೇಕಂತಿಲ್ಲ, ಅನುಶ್ರೀ ಅಂಕರ್ ಅವ್ರ ಸೀರೆ ಅದೇ ಥರನೇ ಬೇಕು, ಅದೇ ಥರ ಬೇಕು ಅಂತ ಒಬ್ರು ಅಮ್ಮ ನಂಗೆ ಕೇಳಿದರು. ಅವರು ಇಲ್ಲೇ ಬೆಳಗಾವಿ ಹತ್ರ ಅವರು ತೊಗೊಂಡಿದ್ದಾರೆ ಒಂದು ಸೀರೆ, ಅದೇ ಥರ ಇದ್ದರೆ ನನ್ನ ಮಗಳಿಗೆ ಅದೇ ಥರ ಬೇಕಾಗೈತಿ ಕೊಡಿ ಅಂತ ಕೇಳಿದರು. ಅದಕ್ಕೆ ನಾನು ಅದೇ ಥರ ಸೀರೆ ತೊಗೊಂಬಂದಿದ್ದೀನಿ. ಕಮ್ಮಿ ಪ್ರೈಸ್ ಒಳಗೆ ಬಂದಾವ ನೋಡ್ರಿ, ನಿಮ್ಗೆ ಇಷ್ಟ ಆಗೇ ಆಗ್ತಾವ, ಮಸ್ತ್ ಅದಾವ, ಕ್ವಾಲಿಟಿ ಮಾತ್ರ ನಂಬರ್ ಒನ್ ಆಗಿದಾವ. ಯಾರೆಲ್ಲ ಬೇಕಂತಿಲ್ಲ ಬ ಬಡ ಬಡ ಬುಕ್ ಮಾಡ್ಕೊಳ್ಳಿ. ಇನ್ನೊಂದು ಚಾನಲು ಇನ್ನೊಂದು ಚಾನಲ್ ಏನೈತಲ್ಲ ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ, ಅದನ್ನ ಇಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಇದೇ ನೋಡ್ರಿ ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಅಂತ. ಇದಕ್ಕೆ ಸ್ಯಾರಿ ಬಿಸ್ನೆಸ್ ಮಾಡ್ಬೇಕಂತ ಹೆಸರು ಇಟ್ಟಿದ್ನಿ. ಸ್ಯಾರಿ ವಿಡಿಯೋ ಅಂತೂ ಹಾಕಿಲ್ಲ, ಆದ್ರೆ ಕಾರ್ಟೂನ್ ವಿಡಿಯೋನ ಹಾಕಕತ್ತೇನೆ. ತಂದೆ ತಾಯಿ ಇಲ್ಲದ ಅನಾಥ ಹೆಣ್ಣು ಮಗಳಂತ ಎಷ್ಟು ಚಂದ ಬರತಂದ್ರಿ ಕತಿ. ನೋಡ್ರಿ ನೀವು ಒಂದು ಸಲ ನೋಡಿದಂದ್ರೆ ಕತಿ ಬಿಡಕ್ಕಾಗೋಲ್ಲ. ಒಂದು ಏನೇ ನಿತ್ಯ ನೋವಿನ ಕತಿ ಹೆಂಗೆ ನೋವಿಂದ ಐತಲ್ಲ, ಹಂಗೆ ತಂದೆ ತಾಯಿ ಇಲ್ದ ಒಂದು ಅನಾಥ ಹೆಣ್ಣು ಮಗಳು ಎಷ್ಟು ಕಷ್ಟ ಅನುಭವಿಸ್ತಿರ್ತಾಳ. ಅದ್ರಾಗ ಮತ್ತೆ ಶಾರದಕ್ಕಂದು ಗಂಗಕ್ಕಂದು ಎಲ್ಲ ಕಾಮಿಡಿಗಳು ಅದಾವ್ರಿ. ಹಾಂ, ಸುಶೀಲಕ್ಕಂದು ಅದು ಮಸ್ತ್ ಮಸ್ತ್ ಕಾಮಿಡಿ ಅದಾವ. ಇಲ್ಲಿ ನೋಡ್ರಿ ಈಗ ಗಂಡನ ಹೆಂಗೆ ಸೊಸಿಗೆ ಹೆಂಗೆ ಒಂದು ಇದನ್ನ ಮಾಡೋದನ್ನ ಫೋಟೋ ಐತೆ ನೋಡ್ರಲ್ಲಿ. ಮಸ್ತ್ ಅದಾವ್ರಿ ಎಪಿಸೋಡ್ಗಳು, ಭಾರಿ ಭಾರಿ ಬರಾಕತ್ತಾವ. ಮಿಸ್ ಯಾಕೆ ಮಾಡ್ಕೋತೀರಿ, ಅದನ್ನು ನೋಡ್ರಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ಯಾರೂ ನೋಡತ್ತಿಲ್ಲ, ಬರೇ ನೋಡ್ರಿ ಮೂರು ದಿನ ಆತು ಹಾಕಿ ಬರೇ ಆರುನೂರ ಇಪ್ಪತ್ತೇಳು ಜನ ನೋಡಿರಿ. ಅದಕ್ಕೆ ಅದಕ್ಕೂ ಹಾಕಿ ನೋಡ್ರಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇದನ್ನು ನೋಡ್ರಿ, ಇದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಕತ್ತೀನಿ. ನೀವು ಎಷ್ಟು ಹೆಚ್ಚೆಚ್ಚಾಗಿ ನೋಡ್ತೀರಲ್ರಿ ಅಷ್ಟನ್ನ ಹೆಚ್ಚೆಚ್ಚಾಗಿ ವಿಡಿಯೋ ಮಾಡ್ಕೊತ ಹೋಕ್ಕೇನ್ರಿ. ಬರ್ರಿ ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ಜಾನ್ವಿ ಹೆಂಗೆ ರಾಗಿ ಮುದ್ದೆ ಮಾಡ್ತಾಳ ನೋಡ್ರಿ.
ಹ್ಞೂ, ರಾಗಿ ಮುದ್ದೆ ಹುಳ್ಳಿ ಕಟ್ಸಾರು ಹಿಂಗೆ ಮಾಡ್ಬೇಕನ? ಹಾಂ, ಅನ್ನಕ್ಕೆ ಇಟ್ಕೊಂಡು ಇದನ್ನೆಲ್ಲ ಪೈಲ ನೋಡ್ಕೋತೀನಿ, ಆಮೇಲೆ ಮಾಡ್ತೀನಿ.
ಮಾಡಿದೆ ಏನು ಮಾಡಕತ್ತಿ?
ಅಯ್ಯೋ, ಮಾಡಿದೆ ಅಂದ್ರೆ ನನಗೇನು ಬರ್ತತನ? ಫೋನ್ ನೋಡಾಕತ್ತೇನ್ರಿ ಹೆಂಗೆ ಮಾಡೋದಂತ ಹೇಳಿ ಕೆಸ. ಅದ್ರೊಳಗೆ ಹೇಳತ್ತಾರ ರಾಗಿ ಮುದ್ದೆ ಹೆಂಗೆ ಮಾಡೋದು ಅಂತೇಳಿ. ರಾಗಿ ಮುದ್ದೆ ಹುಳ್ಳಿ ಕಾಳೆಲ್ಲ ನೆನೆ ಹಾಕ್ಬೇಕು ಅವನ. ಹುಳ್ಳಿ ಕಾಳು ನೆನೆ ಹಾಕಿ ಕುದಿಯಕ್ಕೆ ಇಡಬೇಕು. ಒಮ್ಗಿಲೆ ಮಾಡಂತಂದ್ರೆ ಎಲ್ಲಿಂದ ಮಾಡೋದ್ರಿ? ಅದನ್ನ ನೆನೆ ಹಾಕಿ ಅದನ್ನು ಕುದಿಸಿ ಆಮೇಲೆ ಮಾಡೋದು. ಹ್ಞೂ, ನೀವು ಒಂದು ಸ್ವಲ್ಪ ಸುಮ್ಮನೆ ನೀರಿಗೆ.
ಯಾವಾಗ ನೆನೆ ಹಾಕ್ತೀವೋ ಯಾವಾಗ ಇದನ್ನ ಮಾಡ್ತೀವೋ, ಬಿಸಿನೀರು ಇಡು ಹಿಂದೆ. ಬಿಸಿನೀರಿಟ್ಟು ಮೊದಲು ಹುಳ್ಳಿಕಾಳು ಹಸನು ಮಾಡು, ಚಂದ ನಮಗೆ ಹಳ್ಳು ಭಾಳ ಇರ್ತಾವ ಅದ್ರಾಗ. ಅವನ್ನೆಲ್ಲ ಹಸನು ಮಾಡಿ ಎಲ್ಲ ಇದನ್ನು ಮಾಡಿ ನೆನೆ ಹಾಕು.
ಹ್ಞೂ ಆಯಿತು, ಮಾಡ್ತೇನೆ ತಗೊಳ್ರಿ. ನಾನು ಮಾಡ್ಕೊಂಡು ಬರ್ತೀನಿ, ನೀವು ಹೋಗ್ರಿ. ಮಾಡ್ಕೊಂಡು ಬಂದು ಅತ್ತಿ ಕೈಯಲ್ಲಿ ಕೊಡ್ತೀನಿ. ಅನ್ನಕ್ಕೆ ಇಟ್ಟಿದ್ದೆ ನನಗ ನಿಮ್ಗೆ. ಮಾವನ ಬರ್ತಾರಲ್ಲ ರೀ.
ಅಯ್ಯೋ ಶಿವನೇ, ಅಲ್ಲ ಮೂರು ಜನಕ್ಕೆ ಎಷ್ಟು ಅನ್ನನ ಎಂಥ ಬೋಗಣಿ ಇಟ್ಟಿಯ?
ಅಯ್ಯೋ, ಇದರಲ್ಲೇ ಅಕ್ಕಿ ನೆನೆ ಹಾಕಿ ಇಟ್ಟಿದ್ರತ್ತಿ, ಅದಕ್ಕೆ ನಾನು ಉರಿ ಹಚ್ಚಿನಿ.
ಅಯ್ಯೋ ಕರ್ಮದ ಹಾದಿ ಅದವ್ವ. ನಾಳೆ ದೋಸೆ ಮಾಡಕ್ಕಂತ ಅಕ್ಕಿ ನೆನೆ ಹಾಕಿದ್ಲು, ಅದ್ರೊಳಗೆ ಉದ್ದಿನ ಬೇಳೆ, ಕಡ್ಲಿಬೇಳೆ, ತೊಗರಿಬೇಳೆ ಎಲ್ಲ ಹಾಕಿದಾಳ ಅವ್ವ ಅವಲಕ್ಕಿದು.
ಅಯ್ಯೋ ಹೌದಾ, ನನಗೇನು ಗೊತ್ತ್ರಿ? ಅದ್ರೊಳಗೆ ಅಕ್ಕಿ ಕಂಡ ನೆನೆ ಹಾಕಿ ತೊಳೆದಿಟ್ಟಿರ್ಬೇಕು. ಏನಾರು ಇದನ್ನ ಮಾಡಕ್ ಹೋಗಿ ಬಿಟ್ಟು ಆಮೇಲೆ ಮಾಡಿರಾತಂತ ಬಿದ್ರಿ ಅಂಬಲ್ಲ, ಅದಕ್ಕೆ ಉರಿ ಹಚ್ಚಿ ಕುದಿಸಿರಾಯ್ತು ಅಂತ ನಾನು ಕುದಿಸ್ತಾ ಇದ್ದೀನಿ ರೀ. ಆಯ್ತು ರೀ, ಇನ್ನೇ ನನ್ನ ಕುದಿಯಕ್ಕೆ ಬಂತದು.
ಆಯಿತು, ಉದ್ಧಾರ ಆಯಿತು. ಅನ್ನ ಹೋಗಿ ಅನ್ನ ಮಾಡತ್ತಿ, ಹೋಗಿ ಅವ್ವನ ಮುಂದೆ ಹೇಳ್ತೇನೆ ತಡಿ.
ಅಯ್ಯಯ್ಯೋ ಬ್ಯಾಡ್ರಿ ಬೇಡ, ಅತ್ತಿ ಬೈತಾರ. ಇನ್ನೇನು ಮಾಡೋದು, ನಾನೆಲ್ಲ ನೆನೆ ಹಾಕಿ ನಾಳೆ ದೋಸೆ ಮಾಡಕ್ಕಿಟ್ಟಿದ್ಲ ಅತ್ತಿ, ಈಗ ನೆನೆ ಹಾಕಕ್ಕೂ ಆಗೋದಿಲ್ಲ, ಹೊತ್ತಾಯ್ತು. ಏನು ಮಾಡೋದಪ್ಪ ರೀ? ಅದು ಎಲ್ಲ ಹಿಟ್ಟು ರೆಡಿ ಇದ್ದದ್ದು ದೋಸೆ ಹಿಟ್ಟು ಸಿಗ್ತತಲ್ಲ, ಅದನ್ನು ತೊಗೊಂಡು ಬರ್ರಿ. ನಾನು ನಾಳೆ ದೋಸೆ ಮಾಡ್ತೀನಿ, ಇಲ್ಲ ಅತ್ತಿ ಬೈತಾಳೆ ಸುಳ್ಳು, ಅತ್ತಿ ಕಡೆ ಯಾಕೆ ಬೈಸ್ಕೊಳ್ಳೋದು?
ಬ್ಯಾಡ ತಗೋ, ನಾನು ಅವ್ವನ ಮುಂದೆ ಹೇಳ್ತೇನೆ. ನೀನು ಬೇರೆ ಅದನ್ನ ಅನ್ನ ತೆಗೆದು ತೆಗೆದಿಡು, ಬೇರೆ ಅನ್ನ ಇಡು. ಮಾಡ್ತೀವೋ ಏನು ತೆಗೆದು ಏನು ಬಗಸ್ಯೋ, ಮೊಬೈಲ್ ಒಂದು ಹಿಡ್ಕೊಂಡು ಕೂತ್ರೆ ಮುಗಿದೋಯ್ತು.
ಅಯ್ಯೋ ನನಗೇನು ಗೊತ್ತು, ಬಂದ್ ಕೂಡಲೇ ಇಷ್ಟೆಲ್ಲ ಕೆಲಸ ಹೇಳಕತ್ತಾರ ಪಟ ಪಟ ಅಂತ. ನಾನು ಯಾವತ್ತೂ ರಾಗಿ ಮುದ್ದೆ ಮಾಡಿಲ್ಲ ಗೊತ್ತನ. ಇನ್ನಿಲ್ಲ ಅನ್ಬಾರ್ದು, ಪಾಪ ಅತ್ತಿ ಬಿದ್ದು ಸೊಂಟ ಮುರ್ಕೊಂಡಾರ ಅಂತೇಳಿ ನಾನೇ ಮೊಬೈಲ್ ನೋಡ್ಕೊಂಡು ಎಲ್ಲ ಮಾಡಿದ್ರಾಯ್ತು ಅಂತ ಮಾಡ್ತಾ ಇದ್ದೆ. ಇದ್ರಲ್ಲಿ ಅಕ್ಕಿ ಕಾಣ್ತು, ಉರಿ ಹಚ್ಬಿಟ್ಟೆ ನಾನು. ನಂದೇನ್ ತಪ್ಪು ಹೇಳ್ರಿ, ಬರೇ ಬೈಯೋದೇ ಮಾಡತ್ತೀರಿ. ಈ ಸಲ ಅಂತೂ ನನ್ನ ಮೇಲೆ ಪ್ರೀತಿನ ಕಮ್ಮಿ ಆಗ್ಬಿಟ್ಟೈತೆ ನಿಮ್ಗೆ. ನಾನಂದ್ರೆ ನಿಮ್ಗೆ ಇಷ್ಟನೇ ಇಲ್ಲ.
ಹೌದೌದು, ಭಾಳ ಒಳ್ಳೆಯ ಕೆಲಸ ಮಾಡಿಬಿಟ್ಟಿದ್ಯಾ. ನಿನ್ನ ಕಂಡ್ರೆ ಪ್ರೀತಿ ಉಕ್ಕಿ ದಳ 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 ಅಂತ ಹರಿತೈತಿ ಅಲ್ಲ. ನೀನು ಮಾಡೋ ರೀತಿಗೆ ನಿನ್ನ ಮೇಲೆ ಪ್ರೀತಿ ಅಲ್ಲ, ನಿನ್ನ ಮೇಲೆ ಅಸಹ್ಯ ಆಗತ್ತೆ ನನಗೆ. ಈಗಾದರೂ ಏನು ನೆಟ್ಗೆ ಮಾಡತ್ತೀಯಾ ನೋಡು. ಅದನ್ನು ಏನಂತ ಒಂದು ಸ್ವಲ್ಪ ಕೈ ಹಾಕಿ ತೆಗೆದು ನೋಡಿಲ್ಲ, ಒಂದು ಚಮಚಲಾದ್ರೂ ಒಂದು ತೆಗೆದು ನೋಡ್ತಾರೆ ಏನಂತ ಹೇಳಿ ಕೆಲಸ ಅದು ಇಲ್ಲ, ಏನು ಮಾಡಂಗಿನ ಇಲ್ಲ. ನಿನ್ನ ಕೈಗೆ ಒಟ್ಟು ಏನು ಹತ್ತಬಾರ್ದಲ್ಲ ಪಾಪ. ಕೈ ಬೇರೆ ಅದೇನದ ಇದನ್ನು ಮಾಡ್ಸಿರ್ತಿ, ನೇಲ್ಸ್ ಏನದ ಏನು ಸುಡ್ಗಾಡು ಮಾಡ್ಸಿರ್ತಿ ಎಂಬಲ್ ಬಿಡು, ನಮಗಂತೂ ಗೊತ್ತಾಗಲ್ಲ. ಅದನ್ನೆಲ್ಲ ಮಾಡ್ಸಿರ್ತಿ, ಮುಖಕ್ಕೆ ಹೊಗೆ ಬರಬಾರ್ದಂತ ಅಷ್ಟು ದೂರ ಹೋಗ್ಕೊಂಡಿರ್ತಿ. ಎಂದು ಬುದ್ಧಿ ಬರ್ತತೋ, ಎಂದು ಕಲ್ಕೋತೀವೋ. ಅಡ್ಗೆ ಕಲ್ಕೊ. ನಮ್ಮ ಲಕ್ಷ್ಮಿ ಅಕ್ಕನ ನೋಡು, ಇತ್ತನ್ನ ಬಾಯಾಗಿನ ಮಾತು ಇರ್ತೈತೆ, ಅದನ್ನು ಮಾಡಿ ತಂದು ಮುಂದೆ ಇಡ್ತಾಳೆ. ಅಂಥಾಕಿಗೆ ಅಂಥ ಗಂಡನ ಮನೆ, ಹಾಂ ಏನೂ ಬರದೇ ಇರೋ ಇದಕ್ಕೆ ಇಂಥ ಗಂಡನ ಮನೆ ಅನುಭವಿಸ್ಬೇಕು ಪಾಪ. ಪಾಪ ಅದಕ್ಕೆ ಮಾಡೋಕ್ಕಿಗೆ ಎಲ್ಲ ಕಾಡೋ ಅತ್ತ್ಯಾರು ಸಿಕ್ಕಾರ, ಇವಕ್ಕೆ ಬರದೇ ಇದಕ್ಕೆಲ್ಲ ಚಲೋ ಅತ್ತಿ ಸಿಕ್ಬಿಟ್ಟಾಳ, ಹಂಗಾಗೈತಿ.
ಅಲ್ಲ, ನಾವು ಹುಡ್ದಾಗಿಂದ ಸುಖವಾಗಿ ಬೆಳೆದೇವಿ, ತವ್ರ ಮನೆ ನಮ್ಗೇನು ಕೆಲಸ ಹಚ್ಚಿಲ್ಲ. ಅದು ಬಿಟ್ಟು ನನಗೆ ಮಾಡು ಮಾಡು ಅಂದ್ರೆ ಏನು ಮಾಡಬೇಕು? ಆಯ್ತು ತಗೊಡ್ರಿ, ನೀವು ಬೈಕೊಂತ ಕುಂದಿರ್ತೀರ, ನಾ ಮಾಡ್ಲು?
ಆಯ್ತು ಮಾಡವ್ವ ಮಹಾತಾಯಿ, ಮಾಡು. ಯವ್ವ ಈಗ ಕಮ್ಮಿ ಆಗೈತನಪ್ಪಿ?
ಏನು ಕಮ್ಮಿನೋ ಏನೋ ಯಪ್ಪ. ಅಯ್ಯೋ ನಡ ಒಂದು ಚೆನ್ನಾಗಿ ಚೆನ್ನಾಗಿ ಹೊಡ್ಯಾಕತೈತಿ. ಏನು ಮಾಡಿ ನಾನು? ಒಂದೀಟು ನನಗಂತೂ ಪುರ್ಸೊತ್ತಿಲ್ದಂಗೆ ಆಗೈತಿ ಬಾಳೆ. ಹ್ಞೂ
ಹ್ಞೂ ಆಯ್ತು ಬೇ, ನಾನು ಅಣ್ಣಗ ಬರ್ತಾನ, ಅಣ್ಣಗೆ ಹೇಳಿ ಬರುವಾಗ ಡಾಕ್ಟ್ರನ್ನ ಕರ್ಕೊಂಬರ್ಲೇನ?
ಡಾಕ್ಟ್ರು ಬೇಡಪ್ಪ, ನಡ ಚಳಕ್ ಹಿಡ್ದು ಗುಳಿಗೆ ತೊಗೊಂಬ. ಅತ್ತಿ ತಗೊಳ್ರಿ, ರಾಗಿ ಮುದ್ದೆ ಮಾಡ್ಕೊಂಬಂದೇನು ನೋಡ್ರಿ.
ತಂದೇನ? ಹಿಂಗೇನಿದು ಆ ಕಡೆ ಇಟ್ಟು ಈ ಕಡೆ ಇಟ್ಟು ಆ ಕಡೆ ಇಟ್ಟು ಚಂದಾಗೆ ಹಾಕೊಂಬರಕ್ಕೆ ಬರ್ಲನ? ಅದೊಂದು ಬಟ್ಲಾಗ ಅದೊಂದು ಬಟ್ಲಾಗ.
ಅಯ್ಯೋ ಬಾಟಿಗಳು ಎಲ್ಲಿ ಮಾಡೋಣ್ರಿ, ಅವು ಮತ್ತೆ ಬಾಂಡೆ ಹಾಕಾವ. ಮೊದ್ಲ ಬರ್ಗುಡ್ದ ನೋಡ್ತೇನಿ, ಬಾಂಡೆ ಬಿದ್ದಾವ ಹಿತ್ಲಾಗಲ್ಲಿ, ಅದಕ್ಕೆ ಎಲ್ಲಿದಂತೆ ಕೆಲಸ ಮಾಡ್ಕೊಂಡು ಬಂದೇನಿ. ತಗೋರಿ ಅತ್ತಿ, ನೀವು ತಿಂತಾರನ ಹಾಕೊಂಬರ್ಲ ನಿಮ್ಗೂ?
ರಾಗಿ ಮುದ್ದೆ ನೋಡಿ ನನಗೂ ಬಾಯಾಗ ನೀರು ಬರಾಕತ್ತೈತಿ. ಹ್ಞೂ ನನಗೊಂದು ಪ್ಲೇಟ್ ಹಾಕೊಂಡು ಬಂದ್ಬಿಡು, ಅಲ್ಲೇ ಬರ್ತಾನೆ ತಗೋಣ.
ಹಾಂ ಅತ್ತಿ ಕೊಟ್ಟು ಬರ್ತೇನೆ, ನೀವು ಕೈಕಾಲು ಮತ್ತೆ ತಗೊಳ್ಳೋಗ್ರಿ, ಹಚ್ಚಿ ಕೊಡ್ತೇನೆ ನಾ.
ಹ್ಞೂ ಹ್ಞೂ.
ಹ್ಞೂ ತಿನ್ನತ್ತಿ ತಿನ್ನು. ರಾಗಿ ಮುದ್ದೆಗೆ ಹ್ಞೂ ಬೇದಿ ಮಾತ್ರೆ ಹಾಕಿನ ತಗೊಳ್ಳಿ, ಹಾಕಿ ಕಲಸ್ಕೊಂಬಂದೆ ನಿಮಗೊಂದು. ತಿಂದು ಅದು ಹೆಂಗೆ ನೀವು ಸಂಡಾಸಕ್ಕೆ ಓಡಾಡ್ತೀರಿ ಇಲ್ಲೋ ನಾನು ನೋಡ್ತೇನೆ. ಅತ್ತಿ ತಗೊಳ್ರಿ, ನಿಧಾನ ತಿಂತೀರೇನ್ರಿ? ಎಬ್ಬಿಸ್ ಕುಂದಿಸ್ಲ್ರಿ? ಹ್ಞೂ ಒಂದಿಟ್ಟು ನಡ ಹಿಡಿದು ಕುಂದಿಸ್ ಬರವ. ಹೇಳ್ರಿ ಅತ್ತಿ, ಸಾವಕಾಶ ಹೇಳ್ರಿ. ಹಾಂ ನಿಧಾನಕ್ಕೆ ಒಂದೊಂದು ತುತ್ತು ತೊಗೊಂಡು ತಿನ್ರಿ. ನಿಮ್ಮ ನಡಕ್ಕೆ ದಿಂಬ ಇಟ್ಟಿದೆ ನಾ ತೆಲಬುಂಗ್ ಏನ್ರಿ, ನಾ ಅವ್ರಿಗೆ ಊಟ ಹಚ್ಕೊಟ್ಟು ಬರ್ತೇನೆ ಹಂಗಾರ. ಹ್ಞೂ ಒಂದು ಗ್ಲಾಸ್ ನೀರು ತಂದಿಟ್ಟು ಬಿಡವ. ಆಯ್ತತ್ತಿ, ತೊಗೊಂಡು ಬರ್ತೇನೆ ರೀ. ರಾಗಿ ಮುದ್ದೆ ಮಾಡಕತ್ತಿದ್ದೇನೆ ಇವತ್ತು. ಏನು ಬರಲ್ಲ ಏನು ಬರಲ್ಲ ಅಂತಿದ್ದಿ, ಈಗ ಹೆಂಗೆ ಫೋನ್ ನೋಡ್ಕೊಂಡು ರಾಗಿ ಮುದ್ದೆ ಮಾಡಿದಿ? ನನ್ನ ಏನು ತಿಕ್ಕೊಂಬಿಟ್ಟಿನಿ ಮತ್ತೆ ಅಂದ್ರ? ಹಾಂ ಹಂಗ ಹಿಂಗ ಅಲ್ಲ ನಾನು. ನಾನು ಇರಲಿ, ನನ್ನ ಸೊಸಿ ನನ್ನ ಸೊಸಿ ನಮ್ಮ ತಮ್ಮನ ಮಗಳ, ಹಾಂ ಇರಲಿ ಬಿಡು ಪಾಪ, ಯಾಕೆ ನಿಗ್ರಹ ಹಾಕೋದು ಅಂತ ನಾ ಮಾಡಿರ ನನಗೆ ನನಗೆ ಬಗ್ನಿಗೆ ಊಟ ಇಡತ್ತಿದ್ದಲ್ಲ. ಈಗ ಇಡ್ತೀನಿ ನೋಡು, ಈಗ ಇಡ್ತೀನಿ. ಮಾಡು ಮನೆ ಕೆಲಸ ಎಲ್ಲ ಮಾಡು. ನನ್ನ ಮಗಳು ಅಲ್ಲೇ, ನನ್ನ ಸೊಸಿನೂ ಅಲ್ಲೇ. ಹ್ಞೂ ನನ್ನ ಮಗಳಿಗೂ ಅಲ್ಲೇ ಹೋಗಂದ್ಬಿಟ್ಟೆನಿ, ಅವ ಇಲ್ಲಿ ಬರೋದಿಲ್ಲ ಈಗ ಉಣ್ಣಾಕ. ಈಗ ನೀನು ನಿನ್ನ ಗಂಡ, ನಾನು ನನ್ನ ಗಂಡ ಎರಡು ದಿನ ಕೆಲಸದ ಮೇಲೆ ಹೊರಗೆ ಹೋಗ್ಯಾನ. ಮಾಡು ಮಾಡು. ಅತ್ತಿ ನೀರಲ್ಲಿಟ್ಟ ನೋಡ್ರಿ. ವಾ ಈ ತುತ್ತು ತಂದಿಡೇವಾ. ಹಾಂ ರೀ. ಹೆಂಗಾಗೈತೆ ತಿನ್ರಿ? ಹ್ಞೂ ಇನ್ನ ಬಗ್ಗಾಕ ಬರುವತ್ತೇವ, ನಡ ಚೆನ್ನ ಚೆನ್ನಾಗಿ ಹೊಡ್ಯಾಕತ್ತತಿ. ಇನ್ನ ತಿನ್ಬೇಕಂದ್ರೆ ಬಗ್ಗಾಕ ಬರುವತ್ತು. ಹ್ಞೂ ತಿನ್ನಕನ ಆಗೋತ್ತಯ್ವ. ಅಯ್ಯೋ ಹೌದೇನತ್ತಿ, ನಾನು ತಿನ್ನಿಸ್ಲೇನ್ರಿ? ಅಯ್ಯೋ ಬ್ಯಾಡೇವ, ನಂಗೆ ಯಾರ ಕೈಯಿಂದ ತಿಂದ್ರ ಹೊಟ್ಟಿಗೆ ಹತ್ತಂಗಿನ ಇಲ್ಲ, ತಿನ್ನಂಗನ ಆಗಂಗಿಲ್ಲ. ಅದಕ್ಕೆ ನಾನು ತಿಂತೇನಿ, ನೀನು ಹೋಗು, ನಿನ್ನ ಗಂಡ ಉಣ್ಣಾಕಚ್ಚೋಗು. ಹಾಂ ರೀ ಅತ್ತಿ, ಸರಿ ಆಯ್ತು ರೀ. ತಿನ್ನು ತನ್ನ ಕತ್ತಿ ತಿನ್ನು, ರಾಗಿ ಮುದ್ದೆ ತಿನ್ನು, ಪೈಖಾನೆಗೆ ಓಡು. ನಡ ಹೆಂಗ ಹೇಳೋದಿಲ್ಲ ನಾನು ನೋಡ್ತೀನಿ, ನಡ ಹೆಂಗ ಹೇಳೋದಿಲ್ಲ ನಾನು ನೋಡ್ತೀನಿ. ಅತ್ತಿ ನೀ ಕತ್ತಿ, ಅತ್ತಿ ನೀ ಕತ್ತಿ. ಜಾನ್ವಿ ಅಂದ್ರ ಏನ ಅಂತ ತಿಳ್ಕೊಂಡಿದ್ದಿ ನೀನು, ಜಾನ್ವಿ ಅಂದ್ರ ಏನ ಅಂತ ತಿಳ್ಕೊಂಡಿದ್ದಿ ನೀನು. ಸುಮ್ಮನೆ ಬಿಡಂಗಿಲ್ಲ ನಿನ್ನ, ಸುಮ್ಮನೆ ಬಿಡಂಗಿಲ್ಲ ನಿನ್ನ. ಅತ್ತಿ ಕತ್ತಿ ಕತ್ತಿ ಅತ್ತಿ. ಹೆಂಗ್ ಮಾಡ್ಯಾಳಕಿ?
ಹ್ಮ್, ಹ್ಮ್. ಥು. ಅಯ್ಯೋ, ಇದಕ್ಕೇನು ಯಾವಾರ ರಾಗಿ ಮುದ್ದೆ ಇತ್ತಂತನ್ನ ಹಸಿ ಹಿಟ್ಟು. ಅಯ್ಯೋ ಥು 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 ಥು. ಅಡಿಗೆ ಸಕ್ಕರೆ ಹಾಕಿಲ್ಲ, ಏನಿಲ್ಲ, ಹಸಿ ಹಿಟ್ಟು ತಿನ್ನಂಗಾಗತ್ತಲ್ಲ. ಅಯ್ಯೋ, ಇದನ್ನ ಸಾರಿಗೆ ಒಂದು ಉಪ್ಪಿಲ್ಲ, ಖಾರಿಲ್ಲ, ಅಯ್ಯೋ ಸ್ವಾದಿಲ್ಲ, ಸೊಟ್ಟಿಲ್ಲ. ಅಯ್ಯೋ ದೇವ್ರೇ, ಏನು ಮಾಡ್ಲಿ ಯವ್ವ ಇದನ್ನ? ಈ ಥರ ಮಾಡಿ ಬಡ್ದೈತಿ ಅನ್ನ. ಥೂ, ಛೀ ಛೀ.
ಹಾಯ್ ಹಲೋ ಫ್ರೆಂಡ್ಸ್, ನಾನಿನ್ನ ಬಿಡಲಾರೆ ಒಳಗೆ ದುರ್ಗಾ ಅವರು ವೇರ್ ಮಾಡಿರೋಂಥ ಸ್ಯಾರಿಗಳು ಈಗ ನನ್ನಂತೆಲ್ಲದಾವ. ಸೇಮ್ ಯಾವ ಥರ ಉಟ್ಟಿದಾರೋ ಅದೇ ಥರ ಸೇಮ್ ಸ್ಯಾರಿ ಅದಾವ. ನೋಡೋಕ್ಕೂ ಅಷ್ಟೇ ಸೂಪರಾಗಿದಾವ. ಕ್ವಾಲಿಟಿ ಮಾತ್ರ ನಂಬರ್ ಒನ್. ಇವು ವಾಷಬಲ್ ಅದಾವ, ನೀವು ಬೇಕಾದಂಗೆ ನೀರಾಗ ಹಾಕಿ ಒಗಿಬೋದು, ಯಾವುದೇ ರೀತಿ ಕಲರ್ ಹೋಗಂಗಿಲ್ಲ, ಏನಿಲ್ಲ. ಅಷ್ಟು ಮಸ್ತ್ ಸ್ಯಾರಿ ಅದಾವ. ಇದೇ ಥರ ಅವ್ರು ಯಾವ ಥರ ಬ್ಲೌಸ್ ಇರುತ್ತೋ ಅದೇ ಥರ ಬ್ಲೌಸ್ ಬಂದಿರ್ತೈತಿ. ಬಾರ್ಡರ್ ಯಾವ ಥರ ಇರ್ತೈತೋ ಅದು ಅದೇ ಥರ ಬ್ಲೌಸ್ ಬಂದಿರ್ತೈತಿ ನೋಡಿರಿ. ರೀಸ್ನೇಬಲ್ ಪ್ರೈಸ್ ಒಳಗೆ ಕೊಡತ್ತೀನಿ, ಬರೀ ಎಂಟುನೂರು ರೂಪಾಯಿ ರೀ. ನಾನು ರೇಟ್ ಹಾಕಲ್ಲ, ನೀವೇ ಕಾಲ್ ಮಾಡಿ ಸೀರೆ ಸ್ಕ್ರೀನ್ಶಾಟ್ ತೊಗೊಂಡು. ಮತ್ತು ಇವು ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸ್ಯಾರಿ ಟ್ರೆಂಡಿಂಗ್ ಒಳಗೆ ಅದಾವಲ್ಲ, ಇದೇ ಸೇಮ್ ಸ್ಯಾರಿನ ಇದೇ ಥರ ಕ್ವಾಲಿಟಿ ಒಳಗೆ ನಾನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಬ್ಯಾಗು ಇನ್ನೂ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡಿದೆ, ಎರಡೇ ಫೋಟೋ ಇಟ್ಟು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ same same Anushree ma'am wear ಮಾಡಿರೋಂಥ ಸ್ಯಾರಿ ಬೇಕಾಗಿತ್ತು ಬೇಕಾಗಿತ್ತು ಅಂತ ಒಂದು ಇಬ್ಬರು ಕಸ್ಟಮರ್ ಕೇಳಿದರು ನನಗೆ. ಅದೇ ಥರ ಬಾರ್ಡರು ಅದೇ ಥರ ಸ್ಯಾರಿನ ತೊಗೊಂಬಂದಿದ್ದೀನಿ. ನಾನು ತೊಗೊಂಬಂದ ತಕ್ಷಣ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ನಾನು ಯಾವ್ದಾದ್ರು ಹೀರೋಯಿನ್ಗಳ ಫೋಟೋ ಹುಡುಕ್ತಾ ಇದ್ದೆ, ಯಾವ ಥರ ಸೀರೆಗಳು ಅನುಶ್ರೀ ಮ್ಯಾಮ್ ವೇರ್ ಮಾಡಿರುವಂಥ ಸೀರೆನೇ ಉಟ್ಕೊಂಡಿರ್ತಾರಲ್ಲ, ಅದನ್ನು ಫೋಟೋ ತೆಗಿಯೋಣ ಅಂತ. ಅಷ್ಟರಲ್ಲಿ ನನಗೊಂದು ಫೋಟೋ ಸಿಕ್ತು, ಅದನ್ನು ಹಾಕಿದೆ. ಅಲ್ಲಿ ಪೋಸ್ಟರಲ್ಲಿ ನೋಡಿ ಅನುಶ್ರೀ ಮ್ಯಾಮ್ ಫೋಟೋನೂ ಹಾಕ್ಬಿಟ್ಟಾರ. ಇವು ಬಂದು ಡೈಲಿ ವೇರ್ ಸ್ಯಾರಿ. ಎಲ್ಲ ಸೀರೆ ಮೇಲೆ ಒಂದು ದಿನ ನಾನು ಡಿಸ್ಕೌಂಟ್ ಇಟ್ಟಿದ್ದೀನಿ, ಏನಂದರೆ ಐವತ್ತು ರೂಪಾಯಿ ಕಮ್ಮಿ. ಇದು ಐದುನೂರ ಐವತ್ತು ರೂಪಾಯಿ ಸೀರೆ, ನಾನು ಬರೀ ನಿಮಗೆ ಐದುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಡೈಲಿ ವೇರ್ ಸ್ಟೋನ್ ವರ್ಕಿಂದ ಐತೆ. ಸಾಡಿ ಮಾತ್ರ ಮುಟ್ಟಿದಾಗ ಸಖತ್ತಾಗಿ ಸ್ಮೂತಾಗೈತೆ. ಇದು ಐದುನೂರ ನಲ್ವತ್ತೈದು ರೂಪಾಯಿ ಸೀರೆ ಐದುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಇದು ನಿಮಗೆ ಸಾವಿರ ರೂಪಾಯಿನೇ, ಒಂಬತ್ತು ನೂರ ತೊಂಬತ್ತೊಂಬತ್ತು ಅಂದರೆ ನಾನು ನಿಮಗೆ ಒಂಬತ್ತು ನೂರ ಐವತ್ತು ರೂಪಾಯಿ ಕೊಡ್ತೀನಿ. ಇದು ಬಂದು ನಿಮಗೆ ಗೋಲ್ಡನ್ ಲೇಸಿನ ಸ್ಯಾರಿ ಏಳ್ನೂರು ರೂಪಾಯಿ ಐತೆ ನೋಡಿರಿ. ನಾನು ಬಾಯಲ್ಲೇ ಹೇಳತ್ತೀನಿ, ಯಾವುದೇ ರೇಟ್ ಹಾಕಿಲ್ಲ. ನೀವು ಕನ್ಫ್ಯೂಸ್ ಮಾಡಿಕೊಂಡು ಮತ್ತೆ ಫೋನ್ ಮಾಡಿ ನಾನು ಕೇಳಕ್ಕೆ ಹೋಗಬೇಡಿ. ಏಳ್ನೂರು ರೂಪಾಯಿ ಐತೆ, ಆರುನೂರ ಐವತ್ತು ರೂಪಾಯಿ ಕೊಡಾಕತ್ತೀನಿ. ಸ್ಯಾರಿ ಕ್ವಾಲಿಟಿ ನೋಡಿ ತೊಗೊಂಡ್ಮೇಲೆ ಅಂತೀರ ನೀವು. ಎಲ್ಲ ಎರಡು ದಿನ ಆಫರ್ ಇಟ್ಟಿದ್ದೀನಿ, ಮತ್ತೆ ಎರಡು ದಿನ ಆದಮೇಲೆ ಅದು ಹೆಂಗಿತ್ತು ಹಂಗೆ ಇರ್ತೈತೆ ರೇಟು. ಚೇಂಜ್ ಮಾಡೋಕೆ ಹೋಗಲ್ಲ. ಎರಡು ದಿನ ಆದಮೇಲೆ ನೀವು ಅದೇ ರೇಟ್ ಕೊಡಂದ್ರೂ ನಾನು ಕೊಡೋದಿಲ್ಲ. ಆಫರ್ ಇಟ್ಟಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ಆಫರ್ ಇಟ್ಟೀನಿ. ಇದು ಹನ್ನೊಂದು ನೂರು ರೂಪಾಯಿ ಸೀರೆ ನಾನು ನಿಮ್ಗೆ ತೊಗೊಳ್ಳಿ ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ, ಬರೇ ಸಾವಿರ ರೂಪಾಯಿ ನೋಡಿರಿ. ಹನ್ನೊಂದು ನೂರು ರೂಪಾಯಿ ಸೀರೆ, ಗುಲಾಬ್ ಜಾಮೂನ್ ಸಾರಿ ಅಂತ ಸ್ಟೋನ್ ಕುಂದನ್ ವರ್ಕಿಂದ ಐತೆ. ಹನ್ನೊಂದು ನೂರು ರೂಪಾಯಿ ಅಂತ ಇರೋಂಥ ಸೀರೆ ನಾನು ನಿಮಗೆ ಇದನ್ನು ನೂರು ರೂಪಾಯಿ ಕಮ್ಮಿ ಮಾಡಿದ್ದೀನಿ. ಯಾರೂ ಕೇಳಕ್ಕೆ ಹೋಗ್ಬೇಡಿ. ಮತ್ತು ನಿಮಗಿದು ಏನು ಗೊತ್ತೈತ್ರಿ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ಅನುಶ್ರೀ ಮ್ಯಾಮ್ ಸಾರಿದ ರೇಟ್ ಹೇಳಿಲ್ಲ ನಾನು, ಅದನ್ನ ರೇಟು ನಾನು ನೋಡ್ಕೊಂಬಿಟ್ಟು ಹೇಳಬೇಕು, ಯಾಕಂದ್ರೆ ನಾನು ಇನ್ನೂ ಅದನ್ನು ನೋಡೇ ಇಲ್ಲ. ಓಪನ್ ಮಾಡಿ ಅಷ್ಟೇ ತೋರಿಸಿದ್ದೀನಿ, ಫೋಟೋ ಹಾಕಿದ್ದೀನಿ.
ನಾಳೆ ನಿಮಗೆ ಅನುಶ್ರೀ ಮ್ಯಾಮ್ ಸೀರೆದು ನಾಳೆ ವಿಡಿಯೋದಲ್ಲಿ ರೇಟ್ ಬರುತ್ತೆ. ಇದು ನಿಮಗೆ ಏಳ್ನೂರ ಐವತ್ತಿತ್ತು, ಏಳ್ನೂರಕ್ಕೆ ಕೊಡ್ತಾಯಿದ್ದೀನಿ. ಇದು ಬಂದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮಗೆ ಎಂಟುನೂರ ಐವತ್ತಿತ್ತು, ಎಂಟುನೂರಕ್ಕೆ ಕೊಡ್ತಾಯಿದ್ದೀನಿ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ with white colour blouse free ಆಗಿರುತ್ತೆ. ಮೂರು ಕಲರ್ಸ್ ಅದಾವೆ ನೋಡಿರಿ ಇದ್ರೊಳಗೆ. ಎಂಟುನೂರ ಐವತ್ತು ರೂಪಾಯಿ ಇರೋದು ಎಂಟುನೂರಕ್ಕೆ ಕೊಡ್ತಾಯಿದ್ದೀನಿ. ಐವತ್ತು ಐವತ್ತು ರೂಪಾಯಿ ಕಮ್ಮಿ. ಇದು ಸಾವಿರ ರೂಪಾಯಿ ಇರೋದು ಒಂಬತ್ತು ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀನಿ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಒಂದೇ ಪೀಸ್ ಐತೆ. ಇದು ಬಂದು ನಿಮಗೆ ಹನ್ನೆರಡು ನೂರ ಎಂಬತ್ತು ಮಾರ್ತಾ ಇದ್ದೆ, ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ ಅಂತಂದೆ. ಈಗ ಒಂಬತ್ತು ನೂರ ಐವತ್ತು ರೂಪಾಯಿ ಕೊಡಾಕತ್ತೀನಿ. ಹತ್ತರ ಮೇಲೆ ಕಮ್ಮಿ ಇಲ್ಲ. ಇಷ್ಟು ಕಲರ್ಸ್ ಅದಾವೆ. ಇದು ನೋಡಿರಿ, ಯೆಲ್ಲೋ ಕಲರ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಒಳಗೆ ತರಿಸಿದ್ದೇನೆ ನಾನು. ಒಂದೇ ಕಾನ್ಸೆಪ್ಟ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಒಂಬತ್ತು ನೂರ ಐವತ್ತು ರೂಪಾಯಿ. ನನಗೆ ನೆನಪಿರೋದಿಲ್ಲ, ಹೇಳಿದ್ದೀನಿ ನೋಡಿರಿ ನೀವು. ಪಟ ಪಟ ಅಂತ ಎಲ್ಲದ್ರ ಮೇಲೂ ಐವತ್ತು ರೂಪಾಯಿ ಕಮ್ಮಿ ಮಾಡಿದ್ದೀನಿ ಅಷ್ಟೇ. ಇದು ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಇತ್ತು, ನಿಮಗೆ ಎಂಟುನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಇಲ್ಲಿ ಬಂದಾವೆ ನೋಡಿರಿ ಇವು ಎಷ್ಟು ಚಂದ ಸ್ಟೋನ್ ವರ್ಕಿನ ಸಾಡಿ ಅದಾವೆ ನೋಡಿರಿ. ಇವು ಒಂದಕ್ಕಿಂತ ಒಂದು ಚಂದ ಅದಾವಲ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಮಾತಾಡಕತ್ತೀನಿ ನೋಡಿರಿ, ಎಷ್ಟು ಚಂದ ಅದಾವ ಅಂದ್ರೆ ಅಷ್ಟು ಚಂದ ಅದಾವ. ಸ್ಟೋನ್ ವರ್ಕ್ ಐತಿ. ಪೋಸ್ಟರ್ ಹೆಂಗೈತಲ್ಲ ಸ್ಯಾರಿ ಹಂಗೈತೆ ನೋಡಿರಿ. ನಿಮ್ಗೆ ರಿಯಲ್ಲಾಗೆ ತೋರ್ಸಾಕತ್ತೀನಿ ನಾನು. ಜೂಮ್ ಹಾಕಿ ವಿಡಿಯೋ ಮಾಡಿದ್ದೀನಿ. ಏನೋ ನಂದು ಹೊಲಸು ಫೋನು, ಕ್ಯಾಮ್ರಾನ ಸರಿ ಇಲ್ಲ, ವಿಡಿಯೋ ಮಾಡಿ ಮಾಡಿ ಕೆಟ್ಟೋಗೈತಿ. ಎಷ್ಟು ಕ್ಲಿಯಾರಿಟಿ ತೊಗೊಂಡು ಸಾಡಿ ಎಷ್ಟು ಕ್ಲಿಯರ್ ಇರ್ತಾವೆ ಗೊತ್ತಾ? ಅದು ಫೋಟೋ ತೆಗೆದ್ರು ಅದು ಕ್ಲಿಯಾರಿಟಿನೇ ತೋರ್ಸಂಗಿಲ್ಲ ನನ್ನ ಫೋನಲ್ಲಿ. ಏನು ಮಾಡೋದಿನ್ನು, ಫೋನ್ ತೊಗೊಳ್ಳೋಷ್ಟು ಇನ್ನೂ ಇದಾಗಿಲ್ಲ ನನಗೆ. ಒಂದು ಸೀರೆ ಬಿಸ್ನೆಸ್ ಮಾಡ್ಕೊತ ಹೊಂಟೇನಿ ನೋಡಿ. ನಿಮ್ಗೆ ಸೀರೆ ಕ್ವಾಲಿಟಿ ಅಂತೂ ಸಖತ್ತಾಗದಾವ, ರೀಸನೇಬಲ್ ಪ್ರೈಸ್ ಒಳಗೆ. ಇದು ನಿಮ್ಗೆ ಏನು ಗೊತ್ತಾ, ಎಂಟು ನೂರು ರೂಪಾಯಿ ಇದ್ರ ರೇಟ್ ಹೇಳಿದ್ನಿ, ಏಳ್ನೂರ ಐವತ್ತು ರೂಪಾಯಿ ಕೊಡ್ತೀನಿ. ಅಂದ್ರೆ ಎರಡು ದಿನ ರೀ ಆಫರ. ಇವತ್ತೆಷ್ಟು, ಹದಿನಾರು ತಾರೀಕು ಇವತ್ತಿಲ್ಲ, ಹದಿನೇಳು ಹದಿನೆಂಟು ಎರಡು ದಿನ. ಹತ್ತೊಂಬತ್ತನೇ ತಾರೀಕು ಮತ್ತೆ ಎಂಟು ನೂರು ರೂಪಾಯಿನೇ ಇರುತ್ತೆ ರೀ. ನೀವು ಮಿಸ್ ಮಾಡ್ಕೊಂಡ್ರಿ ಪಟ ಪಟ ಅಂತ ಸ್ಕ್ರೀನ್ ಮೇಲೆ nine zero three six double eight two five zero ಒನ್ಗೆ WhatsApp ಮಾಡಿರಿ. ನಿಮ್ಗೆ ಯಾವ ಸೀರೆ ಬೇಕಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡ್ಬೇಕು ರೀ, ಆಯ್ತು ರೀ. ಮತ್ತು ಇಲ್ಲೊಂದು ತೋರಿಸ್ತೇನೆ ನೋಡಿರಿ ನಿಮ್ಗೆ. ಎಲ್ಲ ಥರ ಸೀರೆಗಳನ್ನ ಅಂತಲ್ಲಿ ಯಾವ್ಯಾವ ಇಟ್ಟಿದ್ದೀನಿ ಅಂತ ತೋರ್ಸತ್ತೀನಿ. ಗುಲಾಬ್ ಜಾಮೂನ್ ಸಾರಿ, ಬಾರ್ಡ್ರ್ ಸಾಡಿ, ಲೇಸಿನು, ಅನಿತಾ ಅಂಬಾನಿಯವ್ರದ್ದು ಸಾವಿರ ರೂಪಾಯಿ ಒಂಬತ್ತು ನೂರ ತೊಂಬತ್ತೊಂಬತ್ತಿತ್ತು. ಅದ್ರೊಳಗೆ ನಾನು ನಿಮಗೆ ಐವತ್ತು ರೂಪಾಯಿ ಬಿಡ್ತೀನಿ ಅಂತಂದರೆ ಒಂಬತ್ತು ನೂರ ಐವತ್ತು ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ ಇತ್ತದು. ಇವು ಬಂದಾವೆ ನೋಡಿರಿ, ಸ್ಟೋನ್ ವರ್ಕಿನ ಫೋಟೋನೂ ತೆಗ್ದಿಲ್ಲ ನಾನು, ತೋರ್ಸೇನೂ ಇಲ್ಲ. ಇದು ಹನ್ನೊಂದು ನೂರು ರೂಪಾಯಿ ಐತೆ, ಸಾವಿರ ರೂಪಾಯಿ ಕೊಡ್ತೀನಿ. ಎಲ್ಲ ಫುಲ್ ಸ್ಟೋನ್ ವರ್ಕಿನೂ ಅದಾವ, ಈ ಥರ ಅದಾವ ನೋಡಿರಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ಅದಾವ. ಇದೇ ನೋಡಿರಿ, ಫಸ್ಟ್ ನಾನು ನಿಮಗೆ ಹಾಕಿದ್ನಲ್ಲ ದುರ್ಗಾ ಅವ್ರು ವೇರ್ ಮಾಡಿರೋದು, ಅದು ಬಾಕ್ಸಲ್ಲೇ ಐತೆ, ನಾನು ಓಪನೇ ಮಾಡಿಲ್ಲ. ಇವು ಬಂದು ಸೆಮಿ ಮೈಸೂರು ಸಿಲ್ಕ್ ಒಳಗೆ ಎರಡು ಪೀಸ್ ಉಳ್ದಾವೆಲ್ಲ ಖಾಲಿಯಾಗಿ. ಇದೇ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಈಗ ವಿಡಿಯೋ ಮಾಡಿ ಅದೇ ಎಲ್ಲ ಥರ ಒಂಥರ ತೋರಿಸ್ಬಿಡೋಣ ನಿಮ್ಗೆ. ಇವ ಡೈಲಿ ವೇರು ಆರುನೂರ ಐವತ್ತೈದು, ಆರುನೂರು ರೂಪಾಯಿಗೆ ತೊಗೊಳ್ಳಿ. ಎಷ್ಟು ಕಮ್ಮಿ ಬೆಲೆಗೆ ಅಲ್ವಾ? ನಾನು ಕಮ್ಮಿ ಬೆಲೆಗೆ ಎಲ್ಲ ಹಾಕಿ ಕೊಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಬೇಕಂದರೆ ಎಲ್ಲ ಸೀರೆ ಮೇಲೂ ಐವತ್ತು ರೂಪಾಯಿ ಕಮ್ಮಿ, ಅದ್ರ ಮೇಲೆ ಇನ್ನೂ ಕಮ್ಮಿ ಕೊಡಲ್ವಾ ಇನ್ನೂ ಕಮ್ಮಿ ಕೊಡಲ್ವಾ ಅಂತ ಕೇಳಕ್ಕೆ ಹೋಗ್ಬೇಡಿ. ಅನುಶ್ರೀ ಮ್ಯಾಮ್ ಸೀರೆಗಳಿತ್ತಲ್ಲ ನೋಡಿ, ನಾನು ತಂದ ತಕ್ಷಣವೇ ಹಾಕಿದ್ದೆ ನಾನು, ಆರ್ಡ್ರ್ ಬುಕ್ ಆಗಿದೆ ಅದು. ಇಲ್ಲಿ ನೋಡಿ, ಇವು ಗೋಲ್ಡ್ ಲೇಸಿಂದು ನಿಮಗೆ ಹೇಳಿದ್ನಲ್ಲ ಏಳ್ನೂರ ಐವತ್ತಂತ, ಏಳು ಇದು ಸಾರಿ ಏಳ್ನೂರು ಅಂತ ಹೇಳಿದ್ನಲ್ಲ, ಆರುನೂರ ಐವತ್ತಕ್ಕೆ ಕೊಡ್ತಾಯಿದ್ದೀನಿ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ. ಎರಡು ದಿನ ಆಫರ್ ಐತ್ರಿ, ಎರಡೇ ದಿನ. ಇದು ಗುಲಾಬ್ ಜಾಮೂನ್ ಸಾರಿ ನೋಡಿರಿ, ಹನ್ನೊಂದು ನೂರು ರೂಪಾಯಿ ಕೊಡೋ ಸೀರೆ ಕೇವಲ ನಿಮಗೆ ಕೇವಲ ನಿಮಗೆ ಸಾವಿರ ರೂಪಾಯಿ ಸಿಗ್ತಾಯಿದೆ. ಪಟ್ ಅಂತ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ. ಅದಾದಮೇಲೆ ನೀವು ಹತ್ತೊಂಬತ್ತು ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಕಾಲ್ ಮಾಡಿ ಕೇಳಿದ್ರು ಹನ್ನೊಂದು ನೂರು ರೂಪಾಯಿನೇ ಇರ್ತೈತೆ. ಮಿಸ್ ಮಾಡ್ಕೊಂಡವ್ರಿಗೆ ಆಪರ್ಚುನಿಟಿ ಕಳ್ಕೊತೀರಾ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Okay, bye bye.